ಕೊಡಗು ಗೌಡ ಯುವ ವೇದಿಕೆಯ ಗೌಡ ಪ್ರೀಮಿಯರ್ ಲೀಗ್- ಸೀಸನ್ 2 leather ball cricket ಪಂದ್ಯಾವಳಿಯ ಅಂಗವಾಗಿ ಟ್ರೋಫಿ ಮತ್ತು ಬಾಲ್ ಅನಾವರಣ ಕಾರ್ಯಕ್ರಮ ಭಾನುವಾರ ಮಡಿಕೇರಿಯ ಕೊಡಗು ಗೌಡ ವಿದ್ಯಾಸಂಘದ ಸಭಾಭವನದಲ್ಲಿ ನಡೆಯಿತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಟ್ರೋಫಿ ಮತ್ತು ಬಾಲ್ ಅನಾವರಣಗೊಳಿಸಿ ಶುಭ ಹಾರೈಸಿದರು. ಈ ಸಂದರ್ಭ ಕೊಡಗು ಗೌಡ ಯುವ ವೇದಿಕೆಯ ಪದಾಧಿಕಾರಿಗಳು ಸೇರಿದಂತೆ ಕೊಡಗು ಗೌಡ ಒಕ್ಕೂಟದ ಪ್ರಮುಖರು ಹಾಜರಿದ್ದರು.
ಶೌರ್ಯದ ಪ್ರತಿಮೆ ಗುಡ್ಡೆಮನೆ ಅಪ್ಪಯ್ಯ ಗೌಡರು, ಹಾಗೆ ಗೌಡರ ಒಂದು ಆಚಾರ ವಿಚಾರದ ಒಂದು ಮನಸ್ಸಲ್ಲಿ ಇಟ್ಟುಕೊಂಡು ತಯಾರಿಸಿದಂತ ಒಂದು ಉತ್ತಮವಾದ ಟ್ರೋಫಿ. ಇದನ್ನು ಅನಾವರಣಗೊಳಿಸಿದಂತ ಉಪಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ 17ರಿಂದ 28ರವರೆಗೆ ಗೌಡ ಕ್ರೀಡೋತ್ಸವ ನಡೀತದೆ. ಇದಕ್ಕೆ ಎಲ್ಲರೂ ಬಂದು ಭಾಗವಹಿಸಬೇಕು. ಹಾಗೆ ನಾವು ಮತ್ತೊಮ್ಮೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಇದೇ ಏಪ್ರಿಲ್ 17ರಿಂದ 28ರವರೆಗೆ ಕ್ರೀಡಾಕೂಟ ನಡೆಯಲಿದ್ದು, 10 ಫ್ರಾಂಚೈಸಿಗಳ ಮೂಲಕ 180 ಆಟಗಾರರು ಆಡಲಿದ್ದಾರೆ. 10 ಕುಟುಂಬ, 18 ಗೋತ್ರದ ಗೌಡರ ವಿಶೇಷತೆಗಳನ್ನು ಟ್ರೋಫಿ ಹೊಂದಿದೆ. ಗೌಡರ ಕುಲದೇವರಾದ ಶ್ರೀ ವೆಂಕಟರಮಣ, ಕತ್ತಿಕೋವಿ, ಕೃಷಿ ಹಿನ್ನೆಲೆಯ ಬದುಕಿನ ಸಾಮ್ಯತೆಯನ್ನು ತೋರಿಸುವ ಭತ್ತದ ಕದಿರು ಮತ್ತು ಶೂರತನದ ಪ್ರತೀಕವಾಗಿ ಒಡಿಕತ್ತಿಯನ್ನು ಕೈಯಲ್ಲಿ ಹಿಡಿದಿರುವಂತೆ ಟ್ರೋಫಿಯನ್ನು ರೂಪಿಸಲಾಗಿದೆ.